ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಂಜೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಪಾಪು ನೈಟು ನಿದ್ದೆ ಮಾಡಲಿಲ್ಲ, ಸ್ವಲ್ಪ ಬೆಳಗ್ಗೆನೇ ನಿದ್ದೆ ಮಾಡ್ತಾ ಇದ್ದಾಳೆ. ಒಂದಿನ ಹಾಗೆ ಮಾಡ್ತಾ ಇದ್ದಾಳೆ ಅಷ್ಟೇ. ನಿನ್ನೆ ಮಲ್ಕೋತಾಳೆ ಅಂತ ಎಷ್ಟು ಖುಷಿಯಾಗಿದ್ದೆ, ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಎಲ್ಲ ಮಾಡ್ಕೋಬೋದು ಅಂತ. ಆದರೆ ಇವತ್ತು ಲೇಟಾಗೆ ವಿಡಿಯೋ ಅಪ್ಲೋಡ್ ಆಯಿತು ಅಂತಲೇ ಹೇಳ್ಬೋದು. ಎಡಿಟಿಂಗ್ ಮಾಡೋ ಹೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಬೆಳಗ್ಗೆ ಹೊತ್ತು ಸಹಿತ ನನಗೆ ನಿದ್ದೆ ಇಲ್ಲ. ಇವತ್ತು ಸರಿಯಾಗಿ ನಿದ್ದೆನೇ ಆಗಿಲ್ಲ, ಅರ್ಧ ತಲೆನೋವು ಜಾಸ್ತಿ ಬರ್ತಾ ಇದೆ. ಮತ್ತು ಒಂದು ಸ್ವಲ್ಪ ಮನಸ್ಸಿಗೂ ಸಹಿತ ಸುಮ್ಮ ಸುಮ್ಮನೆ ಬೇಜಾರಾಗ್ತಾ ಇದೆ ಫ್ರೆಂಡ್ಸ್. ಏನು ಅಂತ ಗೊತ್ತಿಲ್ಲ ಸರಿಯಾಗಿ, ಏನು ಆ ಥರದ್ದೇನೂ ಆಗಿಲ್ಲ. ಆದರೂ ಸಹಿತ ಮನ್ಸಿಗೆ ಸ್ವಲ್ಪ ಬೇಜಾರಾಗೋದು, ಒಂಥರ ಮನಸ್ಸು ಒಂಥರ ಆಗ್ತೈತೆ. ಏನಂತ ನನಗೂ ಗೊತ್ತಾಗ್ತಿಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಯಶು ಅವ್ರ ಮಾಮನ ಜೊತೆ ಆಟ ಆಡೋದಕ್ಕೆ ಹೋಗಿದ್ದಾಳೆ. ಈವ್ನಿಂಗ್ ಆಗಿದೆ ಅಲ್ವಾ, ಸ್ವಲ್ಪ ಅವಳು ಆಟ ಆಡ್ಕೊಂಬಂದರೆ ಮೈಂಡ್ ಫ್ರೆಶ್ ಆಗುತ್ತೆ. ಮನೇಲೇ ಇದ್ದಿದ್ದು ಅವಳಿಗೂ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಮಾಮನ ಜೊತೆ ಆಟ ಆಡೋದಕ್ಕೆ ಕಳಿಸಿದ್ದೀನಿ. ಅದು ಬೇರೆ ರಂಗ ಬೇರೆ ಇಲ್ಲ, ರಂಗ ಇದ್ದಿರೋ ಹೇಗೋ ಮ್ಯಾನೇಜ್ಮೆಂಟ್ ಮಾಡ್ಬೋದಿತ್ತು. ರಂಗ ಇಲ್ದಿರೋ ಕಾರಣದಿಂದಾಗಿ ಸ್ವಲ್ಪ ಯಶುನ ಕಂಟ್ರೋಲ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ. ಮಕ್ಕಳಿದ್ದು ಸಹಿತ ಅವಳು ಸ್ವಲ್ಪ ತರಲೆ ಜಾಸ್ತಿ. ಈ ವಯಸ್ಸಲ್ಲಿ ಹಾಗೆ ಅಲ್ವಾ, ಮಕ್ಕಳು ತರಲೆ ಮಾಡೇ ಮಾಡ್ತಾರೆ. ಎಲ್ಲರೂ ಮಕ್ಕಳು ಸಹಿತ ತರಲೆ ಮಾಡ್ತಾರೆ. ಅದೇ ಥರ ನಮ್ಮ ಯಶುನು ಸಹಿತ ತರಲೆ ಮಾಡ್ತಾಳೆ. ಹೊರಗಡೆ ಹೋಗಿದ್ದಾಳೆ ಫ್ರೆಂಡ್ಸ್. ಆ ಪಾಪ ಅವಳಿಗಂತೂ ಇತ್ತೀಚೆಗೆ ನಾನು ಜಾಸ್ತಿ ಪ್ರೀತಿ ಕೊಡೋದಕ್ಕೆ ಆಗ್ತಾಯಿಲ್ಲ. ಸಣ್ಣ ಪಾಪು ಕಡೆಗೆ ಗಮನ ಕೊಟ್ಟು ಕೊಟ್ಟು ಅವಳಿಗೆ ಒಂಥರ ಒಂದು ಸೈಡಲ್ಲೆಲ್ಲೋ ಬೇಜಾರಾಗ್ತಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರನೇ ಒಂದು 2-3 ದಿನದಿಂದ ಯೋಚನೆ ಮಾಡ್ತಾ ಇದ್ದೀನಿ, ಯಶುನ ಸ್ವಲ್ಪ ನಾನೇ ದೂರ ಇಡ್ತಾ ಇದ್ದೀನೇನೋ ಅಂತ ಅನ್ನಿಸ್ಬಿಡ್ತು ಫ್ರೆಂಡ್ಸ್. ಎಲ್ಲೋ ಒಂದು ಸೈಡು ನನಗೆ ಹಂಗೆ ಅನ್ನಿಸ್ಬಿಡ್ತು. ಪಾಪು ಹತ್ರ ಬಂದಾಗ, ಏ ಪಾಪು ಹತ್ರ ಮುಟ್ಬೇಡಮ್ಮ, ಅದು ಮಾಡಬೇಡ, ಹೋಗು ಆ ಕಡೆ, ಹಾಲು ಕುಡಿಸ್ತಾ ಇದ್ದೀನಿ, ಹೋಗಮ್ಮ ಹೋಗಮ್ಮ ಅಂತ ಅಂದೆ ಅಂದೆ ಅವಳಿಗೆ. ಆಗ ಅನ್ನೋ ಟೈಮಲ್ಲಿ ಅವಳಿಗೆ ಸ್ವಲ್ಪ ಮನ್ಸಿಗೆ ಬೇಜಾರಾಗ್ತಾ ಇರುತ್ತೆ. ಓ ನಮ್ಮಮ್ಮ ಈ ಥರ ಅಂತವ್ರಲ್ವ ಪಾಪು ಬಂದಮೇಲೆ ಅಂತ ಪಾಪ ಸಪ್ಪು ಮಾಡ್ಕೊಂಡು ಆಯ್ತಮ್ಮ ಅಂತ ಹೋಗಿ ಕೂತ್ಕೋತಾಳೆ. ಅದು ಒಂಥರ ನೆನೆಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ ಫ್ರೆಂಡ್ಸ್. ಯಶಿಗೆಲ್ಲ ಒಂದು ಕಡೆ ನಾನು ಜಾಸ್ತಿ ಇದು ಕೊಡ್ತಾಯಿಲ್ಲ ಅಂತ ಅನಿಸುತ್ತೆ, ಸಾರಿ. ಸ್ವಲ್ಪ ಎಮೋಷನ್ ಆಗಿಬಿಟ್ಟೆ. ಅವಳಿಗೆ ಯಾವತ್ತೂ ನಾನು ಅವಳು ಎಷ್ಟು ಪ್ರೀತಿ ಕೊಡ್ತಾಳೆ ಅಂತಂದರೆ ತುಂಬ ಅಂದರೆ ತುಂಬ ಪ್ರೀತಿ ಕೊಡ್ತಾಳೆ. ನನಗೆ ಎಷ್ಟು ಪ್ರೀತಿ ಕೊಡ್ತಾಳೆ ಅವ್ಳ ಪಪ್ಪಂಗೂ ಅಷ್ಟೇ ಪ್ರೀತಿ ಕೊಡ್ತಾಳೆ. ಅದರಿಂದ ಸ್ವಲ್ಪ 3 ಡೇಸಿಂದ ನನಗೆ ತುಂಬ ಬೇಜಾರಾಗ್ತೈತೆ. ಅದರಿಂದ ಸ್ವಲ್ಪ ನನಗೆ 3 ಡೇಸಿಂದ ಬೇಜಾರಾಗ್ತಾಯಿದೆ ಫ್ರೆಂಡ್ಸ್. ಎಲ್ಲೋ ಒಂದು ಕಡೆ ಒಂದು ಸೈಡು ಯಶುನ ಸ್ವಲ್ಪ ನಾನು ಜಾಸ್ತಿ ಮುಂಚೆ ಥರ ನಾನು ಅಷ್ಟೊಂದು ಇಷ್ಟಪಡ್ತಾ ಇಲ್ಲ, ಮತ್ತು ಅಷ್ಟೊಂದು ಕೇರು ಸಹಿತ ಮಾಡ್ತಾಯಿಲ್ಲ ಅಂತ ನನಗನ್ನಿಸ್ತು. ಏನೇ ಆದರೂ ಸಹಿತ ನಮ್ಮಮ್ಮನ್ನ ಅವಳಿಗೆ ಊಟ ಮಾಡಿಸೋದಾಗಿರ್ಬೋದು, ನಾನೇ ಊಟ ಮಾಡಿಸ್ಬೇಕು. ಮುಂಚೆಯಿಂದಲೂ ಅಷ್ಟೇ ನಾನೇ ಊಟ ಮಾಡಿಸ್ಬೇಕು. ಏನಾದ್ರು ಇದ್ದರೂ ಸಹಿತ ಅವಳು ಆಟ ಆಡೋದಾದ್ರೆ ನನ್ನ ಜೊತೆನೇ ತುಂಬ ಚೆನ್ನಾಗಿ ಆಟ ಆಡ್ತಾಳೆ. ಅದು ಯಾವುದು ಸಹಿತ ಇವಾಗ ಮಾಡ್ತಾಯಿಲ್ಲ. ಸಣ್ಣ ಪಾಪು ಕಡೆಗೆ ಗಮನ ಕೊಟ್ಟು ಕೊಟ್ಟು ಅವಳಿಗಂತೂ ಜಾಸ್ತಿ ಕೇರ್ ಮಾಡ್ತಾಯಿಲ್ಲ ಅಂತ ನನಗೆ ಒಂದು ಸೈಡ್ ಅನ್ನಿಸ್ತಾ ಇರುತ್ತೆ ಫ್ರೆಂಡ್ಸ್. ನಿಮಗೂ ಹೀಗೆ ಆಗುತ್ತಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅವಳ ಮುಂದೆ ಎಲ್ಲಿ ಅತ್ಬಿಟ್ರೆ ಬೇಜಾರು ಮಾಡ್ಕೋತಾಳೆ ಅಂತ ಅವಳ ಮುಂದೆ ಅಳೋದಿಕ್ಕೆ ಹೋಗೋದಿಲ್ಲ.
ಒಂದೊಂದ್ಸರಿ ಪ್ಲೀಸ್ ಅಮ್ಮ ಅಂತ ಹೇಳ್ಬಿಡ್ತಾಳೆ, ಅದೊಂದೇ ಬೇಜಾರಾಗುತ್ತೆ ನನಗೆ. ಪ್ಲೀಸ್ ಅಮ್ಮ, ಅಮ್ಮ ಪ್ಲೀಸ್ ಅಮ್ಮ ಇಲ್ಲೇ ಇರ್ತೀನಿ ಅಂತ ಕೇಳ್ತಾ ಇರ್ತಾಳೆ. ಪಾಪುಗೆ ಹಾಲು ಕುಡಿಸ್ಬೇಕಾರಾಗಿರ್ಬೋದು, ಅಮ್ಮ ಪ್ಲೀಸ್ ಅಮ್ಮ ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಪಾಪುಗೆ ಹಾಡು ಹೇಳಿದ್ದಲ್ಲ, ನನಗೂ ಅದೇ ಥರ ಹಾಡು ಹೇಳು ಅಂತ ಹೇಳ್ತಾ ಇರ್ತಾಳೆ. ಚೆನ್ನಾಗೇ ನೋಡ್ಕೊಳ್ತೀನಿ, ಆದರೆ ಎಲ್ಲೋ ಒಂದು ಕಡೆ ನನಗೊಂದು ಸೈಡ್ ಅನ್ನಿಸ್ತಾ ಇದೆ, ಯಶಿಗೆ ಪ್ರೀತಿ ಜಾಸ್ತಿ ಕೊಡೋಕ್ಕಾಗ್ತಿಲ್ಲ ನನ್ನ ಕಡೆಯಿಂದ ಅಂತ ಒಂದು ಸೈಡು ನನಗೆ ಅನ್ನಿಸ್ಬಿಡ್ತು ಫ್ರೆಂಡ್ಸ್. ಸಖತ್ತು ಬೇಜಾರಾಯಿತು. ಇವತ್ತು ಹೇಳ್ಕೋಬೇಕು ಅಂತ ಅನ್ನಿಸ್ತು, ಹೇಳ್ಕೊಂಡೆ ಅಷ್ಟೇ. ಅವಳು ಹೊರಗಡೆ ಹೋಗಿದ್ದಾಳೆ. ಮತ್ತು ಒಂದೊಂದು ಟೈಮು ಜಾಸ್ತಿ ಕೂಗಾಡ್ಬಿಡ್ತೀನಿ ಅವಳ ಮೇಲೆ, ಏ ಶಿವು ಸೌಂಡ್ ಮಾಡಬೇಡ, ಅವಳು ಜಾಸ್ತಿ ಸೌಂಡ್ ಮಾಡೋದು ಜಾಸ್ತಿ, ನೆಗ್ದಾಡೋದು ಜಾಸ್ತಿ, ಹಂಗೆ ಮಾಡಬೇಡ, ಪಾಪು ಮಲಗೈತೆ, ಪಾಪು ಎಬ್ಬಿಸೋದೆ ನೀನು, ನಾನು ಮಾತಾಡಿಸ್ಬೇಡ ನೀನು, ನಾನು ಪಾಪು ಇಷ್ಟ ನನಗೆ ಅಂತ ಒಂದೊಂದು ಸರಿ ಹೇಳ್ಬಿಡ್ತೀನಿ. ಆ ರೀತಿ ಯಾರು ಹೇಳೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ಸೈಲೆಂಟ್ ಆಗಲಿ ಅಂತ ನಾನು ಏ ಪಾಪು ಪಾಪು ಜಾಸ್ತಿ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾ ಇರ್ತೀನಲ್ವ, ಆ ಟೈಮಲ್ಲಿ ಅವಳು ಬೇಜಾರಾಗ್ಬಿಡ್ತಾಳೆ, ಅತ್ತೇ ಬಿಡ್ತಾಳೆ ಒಂದೊಂದು ಟೈಮು. ಇತ್ತೀಚೆಗೆ ನನಗೆ ಆ ಥರ ಆಯಿತು ಫ್ರೆಂಡ್ಸ್. ಯಶಿಗೂ ಸಹಿತ ಎಲ್ಲೋ ಒಂದು ಸೈಡು ನಾನು ಬೇಜಾರು ಮಾಡ್ತಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಇನ್ನು ಮುಂದೆ ಹಾಗಾಗೋದಕ್ಕೆ ಬಿಡೋದಿಲ್ಲ. ನೋಡಿ ಸಣ್ಣ ಪಾಪು ಮಲಗಿದ್ಲು, ಇವಾಗ ಎದ್ಲು. ಓಕೆ ಫ್ರೆಂಡ್ಸ್, ಆ ಪಾಪು ಅಮ್ಮನ ಕೈಲಿ ಕೊಟ್ಬಿಟ್ಟೆ ನಾನು. ಈಗ ಎದ್ದಿದ್ದಾಳೆ ನೋಡಿ, ಈಗ ತಾನೇ ಸ್ವಲ್ಪ ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಮಲ್ಕೊಂಡಿದ್ಲು, ಆಲ್ರೆಡಿ ಎದ್ಬಿಟ್ಟಿದ್ದಾಳೆ. ಹೀಗೆ ಮಕ್ಕಳು ಹಾಗೆ ಅಲ್ವಾ, ಎಲ್ಲದೂ ಸಹಿತ ಸಹಿಸ್ಕೊಂಡು ಕಂಟ್ರೋಲ್ ಮಾಡ್ಕೊಂಡು ಇದು ಮಾಡಬೇಕಾಗುತ್ತೆ. ಒಂದೊಂದು ಟೈಮು ತುಂಬಾ ಕೋಪ ಬರ್ಸಂಗೆ ಮಾಡಿಸ್ಬಿಡ್ತಾರೆ ಮಕ್ಕಳು. ಈ ಏಜಲ್ಲಂತೂ 3 ಇಯರ್ ಆಫ್ಟರ್ 3 ಇಯರ್ ಆದಮೇಲಂತೂ ಸಖತ್ತು ಮಕ್ಕಳು ಹಠ ಮಾಡ್ತಾರೆ ಅಂತ ಒಬ್ಬೊಬ್ಬರು ಹೇಳ್ತಾ ಇರ್ತಾರೆ. ಯಶುನು ಹಾಗೆ ತುಂಬ ಅಂದರೆ ತುಂಬ ಹಠ ಮಾಡ್ತಾ ಇರ್ತಾಳೆ. ಇದೇ ಬೇಕು ಅಂದರೆ ಅದೇ ಬೇಕು ಅವಳಿಗೆ. ಅವಳಿಗೆ ಜೆಲ್ಲಿ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ, ಮತ್ತು ಜಮ್ಸ್ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ. ಅದೇ ಜಾಸ್ತಿ ತಿನ್ನೋ ಹಾಗಿಲ್ಲ, ಒಂದ್ಸರಿ ಹೊಟ್ಟೆ ನೋವು ಬಂದುಬಿಟ್ಟಿತ್ತು, ಬೇಡ ಬೇಡ ಅಂದರೆ ಸಹಿತ ಕೇಳೋದೇ ಇಲ್ಲ ಫ್ರೆಂಡ್ಸ್. ಒಂದೊಂದು ಸರಿ ಹಠ ಮಾಡ್ತಾ ಇರ್ತಾಳೆ, ಅದೆಲ್ಲ ಓಕೆ ಪರವಾಗಿಲ್ಲ. ಆದರೆ ಮನೇಲಿ ಒಂದೊಂದು ಸರಿ ಪಾಪು ಮಲಗಿದ್ದಾಗ ಜಾಸ್ತಿ ಕೂಗಾಡೋದು ತರಲೆ ಮಾಡ್ತಾ ಇರ್ತಾಳೆ. ಅದೊಂದು ಸೈಡು ಎಲ್ಲೋ ನನಗೆ ಬೇಜಾರಾಗುತ್ತೆ ಫ್ರೆಂಡ್ಸ್. ಯಾಕೆ ಅಂತಂದರೆ ನೈಟೆಲ್ಲ ಫುಲ್ಲು ನಿದ್ದೆಗೆಟ್ಟಿ ಈ ಥರ ಆದರೆ ಯಾರಿಗೆ ತಾನೇ ಕೋಪ ಬರಲ್ಲಲ್ವ, ಕೋಪ ಬಂದೇ ಬರುತ್ತೆ. ನೋಡಿ ತಾಯ್ತನ ಆದಮೇಲೆ ಎಷ್ಟೊಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತಂದರೆ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಮಕ್ಕಳು ಪ್ರೀತಿ ಕೊಡ್ತಾ ಇರಬೇಕು, ಆವಾಗ ಮಕ್ಳಿಗೆ ಬೇಜಾರು ಮಾಡಿಸ್ಬಾರ್ದು. ಮಕ್ಕಳಿಗೆ ಬೇಜಾರಾಗಿದೆಯಾ ಇಲ್ವಾ ಅಂತಲೂ ಸಹಿತ ನೋಡ್ಕೋಬೇಕು. ಮತ್ತು ಹುಷಾರಿದೆಯಾ ಅವ್ರಿಗೆ, ಚೆನ್ನಾಗಿದ್ದಾರಾ, ಚೆನ್ನಾಗಿ ಆಟ ಆಡ್ತಿದ್ದಾರಾ, ಎಲ್ಲನೂ ಸಹಿತ ಫುಲ್ಲು ನಾವು ಇಡೀ ಫುಲ್ ಡೇ ನೋಡ್ಕೋಬೇಕಾಗುತ್ತೆ. ತಾಯ್ತನ ಅನ್ನೋದು ಅಷ್ಟೊಂದು ಸುಲಭ ಅಲ್ವೇ ಅಲ್ಲ. ತಾಯಿ ಆದಮೇಲಂತೂ ತುಂಬ ಕಷ್ಟದಿಂದ ನಾವು ಇದು ಮಾಡಬೇಕಾಗುತ್ತೆ, ಮಕ್ಕಳನ್ನ ನೋಡ್ಕೊಳ್ಬೇಕಾಗುತ್ತೆ. ಅದೊಂದು ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ಫ್ರೆಂಡ್ಸ್. ಯಶು ಒಬ್ಬಳೇ ಇದ್ದಾಗ ಏನಾದ್ರು ಒಂದು ಮ್ಯಾನೇಜ್ ಮಾಡಿ ಸುಮ್ಮನಿರ್ಬೋದಿತ್ತು. ಇವಾಗ ಸಣ್ಣ ಪಾಪು ಇದ್ದಾಳಲ್ವ, ಅವಳು ಮೇಂಟೈನ್ ಮಾಡಬೇಕು, ಇವಳನ್ನೂ ಮೇಂಟೈನ್ ಮಾಡಬೇಕು. ನಮ್ಮ ಮನೇಲಿ ಜನ ಇದ್ದಾರೆ, ಆದರೂ ಸಹಿತ ಅವಳು ನನ್ನ ಹತ್ರ ಹೆಚ್ಚಾಗಿ ಬರೋದ್ರಿಂದ ಅವಳು ಸ್ವಲ್ಪ ತರಲೆ ಜಾಸ್ತಿ, ಅಪ್ಪನ ಪ್ರೀತಿ ಜಾಸ್ತಿ, ಅಮ್ಮನ ಪ್ರೀತಿ ಜಾಸ್ತಿ ಆಗಿರೋದ್ರಿಂದ ಹೊಡಿಯಲ್ಲ ಜಾಸ್ತಿ. ನಾನಂತೂ ಹೊಡಿಯೋದೇ ಇಲ್ಲ. ನನ್ನ ಹಸ್ಬೆಂಡ್ ಸಹಿತ ಜಾಸ್ತಿ ಗದ್ಲುತ್ತಾರೆ, ಜಾಸ್ತಿ ಸೌಂಡ್ ಮಾಡೋದಕ್ಕೆ ಸೈಲೆಂಟ್ ಆಗಿಬಿಡ್ತಾಳೆ. ಹೊಡಿಯಲ್ವಲ್ಲ, ಅದಕ್ಕೆ ಅವಳು ಜಾಸ್ತಿ ಒಂಥರ ತುಂಟಾಟ ಜಾಸ್ತಿ ಮಾಡ್ತಾ ಇರ್ತಾಳೆ. ಆ ಒಂದು ಸಂದರ್ಭದಲ್ಲಿ ನಾನು ಜಾಸ್ತಿ ರೇಗಾಡ್ಬಿಡ್ತೀನಿ. ಇತ್ತೀಚೆಗೆ ಜಾಸ್ತಿ ಮಾಡ್ತಾಯಿದ್ದೀನಿ. ಏ ನೀನು ನನ್ನ ಹತ್ರ ಬರಬೇಡ ಹೋಗು ಅಂತ ಹೇಳ್ತಾ ಇರ್ತೀನಿ ಫ್ರೆಂಡ್ಸ್. ಅದರಿಂದಾಗಿ ನೆನೆಸ್ಕೊಂಡು ನೆನೆಸ್ಕೊಂಡು ಇವತ್ತು ಫುಲ್ಲು ನನಗೆ ತಲೆನೋವು ಬಂದಿದೆ ಯೋಚನೆ ಮಾಡಿ ಮಾಡಿ. ಅಯ್ಯೋ, ಎಲ್ಲೋ ಒಂದು ಕಡೆ ನನ್ನ ಯಶುನ ದೂರ ಮಾಡ್ತಾಯಿದ್ದೀನಿ ಒಂದು ಸೈಡು ಅಂತ ಅನ್ನಿಸ್ಬಿಡ್ತು ನನಗೆ. ಹಾಗೆ ಅಲ್ವಾ ಫ್ರೆಂಡ್ಸ್? ಆ ರೀತಿ ಆಗ್ತಾ ಇರುತ್ತೆ. ಎಲ್ರಿಗೂ ಸಹಿತ ಇದೇ ರೀತಿ ಆಗ್ತಾ ಇರುತ್ತೆ. ನನಗೂ ಈ ಒಂದು ಎಕ್ಸ್ಪೀರಿಯೆನ್ಸು ಈಗ ಒಂದು ವಾರದಿಂದ ಆಗ್ತಾಯಿದೆ. ಯಶುನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಅದಕ್ಕಿಂತ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಅವಳಿಗೆ ಯಾವುದೇ ರೀತಿಯ ನೋವು ಕೊಡಬಾರ್ದು. ನಾನು ಯಾವತ್ತೂ ಬೈಯೋದಿಲ್ಲ. ಅವಳಿಗೆ ಬೈದಿದ ತಕ್ಷಣ ಈಗ ಒಂದು ವಾರದಿಂದ ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅದು ನೋಡಿ ಬೇಜಾರಾಗುತ್ತೆ ಫ್ರೆಂಡ್ಸ್. ಇನ್ನೇನು ಇಲ್ಲ, ಇಷ್ಟೇ ಇದನ್ನೇ ಹೇಳೋಣ ಅಂತ ಬಂದೆ ಫ್ರೆಂಡ್ಸ್. ಯಶು ಹೋಗಿದ್ದಾಳೆ ಹೊರಗಡೆ. ಇನ್ನು ಮುಂದೆ ಆದಷ್ಟು ಯಶುನ ಖುಷಿ ಪಡೋದಕ್ಕೆ ಟ್ರೈ ಮಾಡ್ತೀನಿ. ಯಶುನ ಹ್ಯಾಪಿಯಾಗಿ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅದು ಬೇರೆ ಸ್ನಾನನೂ ಮಾಡಿಸ್ತಾಯಿಲ್ಲ ನಾನು. ನಮ್ಮ ಅಮ್ಮ ಕೈಲಿ ಕೊಡ್ತೀನಿ, ಇಲ್ಲ ಅಂದರೆ ನನ್ನ ಹಸ್ಬೆಂಡ್ ಮಾಡಿಸ್ತಾರೆ. ಊಟನೂ ಸಹಿತ ನಾನು ಮಾಡಿಸೋದಿಲ್ಲ. ಆ ಟೈಮಿಗೆ ಕರೆಕ್ಟಾಗಿ ನಮ್ಮಮ್ಮ ಅಥವಾ ನಮ್ಮ ಅಕ್ಕನ ಮಗ ಆಗಿರ್ಬೋದು, ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾಳೆ. ಇಲ್ಲಾಂದರೆ ರಂಗ ಇದ್ದರೆ ರಂಗ, ಅವನು 3 ಟೈಮು ಸಹಿತ ಚೆನ್ನಾಗಿ ಊಟ ಮಾಡ್ತಾ ಇರ್ತಾನೆ. ಊಟಕ್ಕೇನು ಇದಿಲ್ಲ, ಅವಳು ತೊಂದರೆ ಇಲ್ಲ. ಊಟ ಚೆನ್ನಾಗಿ ಮುದ್ದೆ ಅನ್ನ ಸಾಂಬಾರು ಚೆನ್ನಾಗಿ ತಿಂತಾಳೆ. ಆದರೆ ನಾನೇ ಎಲ್ಲೋ ಒಂದು ಸೈಡು, ಆದರೆ ಅವಳಿಗೆ ಎಲ್ಲೋ ಒಂದು ಸೈಡು ನಾನು ಊಟ ಮಾಡಿಸೋದಾಗಿರ್ಬೋದು, ಅವಳ ಜೊತೆ ಆಟ ಆಡೋದಾಗಿರ್ಬೋದು, ಎಲ್ಲೋ ಒಂದು ಸೈಡ್ ಅವಳಿಗೆ ಮಿಸ್ ಆಗ್ತಾಯಿದೆ, ಅಮ್ಮಂದು ಪ್ರೀತಿ ಮಿಸ್ ಆಗ್ತಾಯಿದೆ ಅಂತ ಅನ್ನಿಸ್ತು ನನಗೆ. ನೋಡಿದರೆ ಗೊತ್ತಾಗುತ್ತೆ, 100% ಅವಳ ಮುಖ ನೋಡಿದರೆ ಗೊತ್ತಾಗುತ್ತೆ. ಆಮೇಲೆ ಬಂದಿದ್ದ ತಕ್ಷಣವೇ ತೋರಿಸ್ತೀನಿ ಫ್ರೆಂಡ್ಸ್. ಮಾತಾಡ್ತೀನಿ, ಅವಳು ಸಹಿತ ಕ್ಯಾಮ್ರಾ ಮುಂದೆ ಮಾತಾಡ್ತೀನಿ ಫ್ರೆಂಡ್ಸ್. ಯಶಿಗೂ ಸಹಿತ ಇವತ್ತು ಸಾರಿ ಕೇಳ್ತೀನಿ. ಅವಳು ಪಾಪ ನಾನು ಅವಳು ಏನೇ ಇದು ಮಾಡಿದ್ರು ಸಹಿತ ಆಮೇಲೆ ಬಂದು ಸಾರಿ ಕೇಳ್ತಾಳೆ ಫ್ರೆಂಡ್ಸ್. ಅದೊಂದು ಸ್ವಭಾವ ಚೆನ್ನಾಗಿದೆ. ಬೇರೆ ಯಾರಿಗೂ ಸಹಿತ ಸಾರಿ ಕೇಳಲ್ಲ, ನನಗೆ ಮಾತ್ರ ಸಾರಿ ಕೇಳ್ತಾಳೆ. ಅವ್ರ ಪಪ್ಪಗೆ ಸಾರಿ ಕೇಳ್ತಾಳೆ ಅಷ್ಟೇ. ಅವ್ರ ಅಣ್ಣದಿರ್ಗೆ ಏನಾದ್ರು ಮಾಡಿದರೆ ಕೇಳೋದೇ ಇಲ್ಲ. ಕೇಳಮ್ಮ ಅಂದರೂ ಸಹಿತ ಅಮ್ಮ ಇಲ್ಲಮ್ಮ, ಪ್ಲೀಸ್ ಅಮ್ಮ, ಅಮ್ಮ ಇಲ್ಲಮ್ಮ ಅಂತ ಹೇಳ್ತಾ ಇರ್ತಾಳೆ. ನನಗಿನ್ನೂ ಅವಳು ಏನು ಮಾಡಿರಲ್ಲ. ಯಶು ಹಂಗಾರೆ ಮಾತಾಡ್ಸ್ಬೇಡ ಹೋಗಮ್ಮ ಅಂದರೆ, ಅಮ್ಮ ಪ್ಲೀಸ್ ಅಮ್ಮ, ಸಾರಿಮ್ಮ, ಇನ್ನೊಂದ್ಸರಿ ಮಾಡಲ್ಲ ಓಕೆನಾ ಅಂತ ಹೇಳ್ಬಿಟ್ಟು ಬಂದು ಬಂದು ಪಪ್ಪಿ ಕೊಡ್ತಾ ಇರ್ತಾಳೆ. ಓಕೆ ಬನ್ನಿ ಫ್ರೆಂಡ್ಸ್, ಜಾಸ್ತಿ ಬೇಜಾರು ಮಾಡ್ಕೊಳ್ಳೋದು ಬೇಡ. ವಿಡಿಯೋ ಮುಂದೆ. ಇದು ಸಾಗರರಿಗೆ ಸೆಟ್ಲ್ ಕಾಕ್ ತೊಗೊಂಬಂದಿದ್ದೀವಿ ಆನ್ಲೈನಿಂದ, ಮೀಶೋಯಿಂದ ತರಿಸಿದ್ವಿ. ನೋಡೋಣ ಯಾವ ರೀತಿಯಾಗಿದೆ ಅಂತ ನಿಮಗೂ ಸಹಿತ ತೋರಿಸ್ತೀನಿ. ಪಾಪ ಯಶಿಗೆ ಆಟ ಸಾಮಾನು ತರಿಸಿದ್ವಿಲ್ವ, ಅಡುಗೆ ಆಟ ಸಾಮಾನು, ಅವನು ಸಹಿತ ಹಣ ಸೆಟ್ಲ್ ಕಾಕ್ ಬೇಕು ರಂಗಣ್ಣ, ಚಿಕ್ಕಪ್ಪ ಅಂತ ಕರೆಯೋದಿಲ್ಲ, ರಂಗಣ್ಣ ಪ್ಲೀಸ್ ರಂಗಣ್ಣ ಸೆಟ್ಲ್ ಕಾಕ್ ಬೇಕು ಬೇಕು ಅಂತ ಒಂದ್ಸರಿ ಆರ್ಡ್ರು ಮಾಡಿದ್ವಿ, ಮತ್ತೆ ಕ್ಯಾನ್ಸಲ್ ಆಗಿಬಿಡ್ತು. ಅದಕ್ಕೆ ಇವಾಗ ಸೆಟ್ಟಲ್ ಕಾಕನ್ನು ಆರ್ಡ್ರು ಮಾಡಿ ತರಿಸಿದ್ದೀವಿ ಸಾಗರ್ಗೆ. ಅವನಿಗೂ ಸಹಿತ ಖುಷಿ ಆಯಿತು, ಪಾಪ ಮಕ್ಕಳಲ್ವ, ಆಟ ಆಡ್ಕೊಳ್ಳಿ ಅಂತ. ಅದು ಬಡ್ಜೆಟ್ ಬೇರೆ ಜಾಸ್ತಿ ಈ ಟೈಮಲ್ಲಿ ನಮಗೆ ಖರ್ಚು ಮಾಡೋ ಹಾಗೇ ಇಲ್ಲ. ಒಂದೊಂದು ರೂಪಾಯಿ ಸಹಿತ ಮುಖ್ಯ ಆಗ್ತಾಯಿದೆ. ಮಕ್ಕಳು ಪಾಪ ಯಶಿಗೆ ತರಿಸಿದ್ವಿ, ಅವ್ರಿಗೆ ತರಿಸಿಲ್ಲ ಅಂದರೆ ಅವರಿಗೆ ಸಖತ್ತು ಬೇಜಾರಾಗುತ್ತೆ ಅಂತ ಯಶು ಇವ್ನಿಗೆ ಸಾಗರ್ಗೂ ಸಹಿತ ತರಿಸಿದ್ದೀನಿ. ಸಾಗರ್ ಕರಿತೀನಿ, ಏನು ಹೇಳ್ತಾರೆ ನೋಡೋಣ. ಸಾಗರ ಬಾ.
ನೋಡಿ ಫ್ರೆಂಡ್ಸ್, ಆ ಸಾಗರದ ಸೆಟ್ಲು ಕಾಕ್ ಬಂತು ಕೇಳ್ತಾ ಇದ್ದ ಪಾಪ. ಒಂದ್ಸರಿ ಕ್ಯಾನ್ಸಲ್ ಆಯಿತು ಅಲ್ವೇನೋ? ಕ್ಯಾನ್ಸಲ್ ಆಯಿತು ಫ್ರೆಂಡ್ಸ್, ಒಂದ್ಸರಿ ಕ್ಯಾನ್ಸಲ್ ಆಯಿತು. ಸೆಟ್ಲು ಕಾಕ್ ತಂದಿದ್ವಿ, ತೋರಿಸು ನೀನೇ. ಖುಷಿ ಆಯಿತಾ? ಯಶಿಕಾಗ ಆಟ ಸಾಮಾನು ತಂದಿದ್ವಲ್ಲ, ಪಾಪ ಅವನಿಗೂ ಬೇಜಾರಾಗ್ತಾ ಇತ್ತು. ತರಿಸ್ಕೊಡು ಅಂತ ಎಷ್ಟು ದಿನದಿಂದ ರಂಗಣ್ಣನ ಕೇಳ್ತಾ ಇದ್ದ. ಬಾ ಈ ಕಡೆ. ಹಾಂ, ಬ್ಲೂ ಕಲರು ಚೆನ್ನಾಯ್ತಾ? ಆರ್ಡ್ರ್ ಮಾಡಿದ್ವಿ, ಚೆನ್ನಾಗಿದೆ. ಎಷ್ಟು ಕೊಟ್ಟೆ? 217 ರೂಪಾಯಿ ಕೊಟ್ಟಿವಿ ಫ್ರೆಂಡ್ಸ್. ನಿಮ್ಮ ಮಕ್ಳಿಗೆ ತರಿಸ್ಕೊಳ್ಳೋದಾದ್ರೆ ಲಿಂಕ್ ಕೇಳಿ ಕೊಡ್ತೀನಿ. 3 ಸೆಟಲ್ ಕಾಕಿದೆ ಈ ಥರದ್ದು, ಮತ್ತು ಸಾರಿ ಕಾಕಿದೆ ಈ ಥರದ್ದು ಪ್ಲಾಸ್ಟಿಕ್ಕಿಂದ. 3 ಫ್ರೀ ಕೊಟ್ಟಿದ್ದಾರೆ, ಪರವಾಗಿಲ್ಲ. 3 ಫ್ರೀ ಕಾಕ್ ಕೊಟ್ಟಿದ್ದಾರೆ ಅಂದರೆ ವರ್ತ್ ಅಂತ ಅನ್ನಿಸ್ತು ನನಗೂ ಸಹಿತ. ಓಪನ್ ಮಾಡಿ ಸರ್, ಅದನ್ನ ಫುಲ್ ಓಪನ್ ಮಾಡಿ. ಚೆನ್ನಾಗಿದೆಯಾ ಕ್ವಾಲಿಟಿ? 3 ಕಾಕ್ ಕೊಟ್ಟಿದ್ದಾರೆ. ಆಡಲಿ ಒಂದು ಸ್ವಲ್ಪ ದಿನ ಆಡಿ. ನೆಲಕ್ಕೆ ಈ ಥರ ನೆಲಕ್ಕೆ ಟಚರ್ ಹೋಗುತ್ತೆ ದಾರ. ಬಾ.
ಡಬ್ಬಲ್
ಈ ಥರದ್ದು ಕೊಟ್ಟಿದ್ದಾರೆ. ಸಿಂಗಲ್ ಇದರ ಸ್ಟಿಕ್ಕಲ್ಲಿ ಕೊಟ್ಟಿಲ್ಲ, ಡಬಲ್ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಕ್ವಾಲಿಟಿ ಪರವಾಗಿಲ್ಲ, ಅಂಗಡೀಲಿ ತೊಗೊಳ್ತೀವಲ್ಲ ಅಷ್ಟೇ. ಇಲ್ಲೂ ತೊಗೊಳೋದಾದ್ರೆ ಎಷ್ಟೋ ಗೊತ್ತಿಲ್ಲ ಫ್ರೆಂಡ್ಸ್. ಆನ್ಲೈನಲ್ಲೇ ಜಾಸ್ತಿ ಬುಕ್ ಮಾಡೋದು ಮತ್ತು ಹೋಗಿ ತರೋದು ಅದೆಲ್ಲ. ರಂಗ ಹೇಳಿದ ರೇಟೇ ಕೊಟ್ಬಿಡ್ತಾನೆ, ಅದೊಂದೇ ಬೇಜಾರು. ಅದಕ್ಕೆ ಆನ್ಲೈನಲ್ಲೇ ಬೆಟರ್ ಅಂತ ನಾನು ತರಿಸ್ದೆ. ಚೆನ್ನಾಗೈತೆ. ಇವರಿಬ್ಬರು ಆಟ ಆಡೋಕ್ಕೆ ಯಶಿ ಬಿಡೋದೇ ಇಲ್ಲ. ಏನೇ ತಂದರೂ ಸಹಿತ ಫಸ್ಟ್ ಅವಳಿಗೆ ಹಣ ನನಗೆ ಕೊಡೋಣ ನನಗೆ ಕೊಡೋಣ ಅಂತ ಕೇಳ್ತಾ ಇರ್ತಾಳೆ. ಎತ್ತಿಕ್ಕು ಬ್ಯಾಗು ಕೊಟ್ಟಿದ್ದಾರಲ್ವ? ಬ್ಯಾಗಲ್ಲಿ ಕೊಟ್ಟಿದ್ದಾರೆ, ಕೊಡಿ. ಈ ಥರ ಬ್ಯಾಗಲ್ಲಿ ಕೊಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ, ಕ್ವಾಲಿಟಿ ಪರ್ಫೆಕ್ಟಾಗಿದೆ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹೇಳ್ತಾ ಹೇಳ್ತಾ ಇದೇನೇ ಹೇಳ್ತಾ ಹೋಗ್ತಾ ಇದ್ದೀನಿ. ಬನ್ನಿ, ಯಾಕೋ ಬೋಂಡ ತಿನ್ನಂಗಾಗಿದೆ, ಬೋಂಡ ಬೇರೆ ಮಾಡಬೇಕು. ಸಿಂಪಲಾಗಿ ಅಮ್ಮ ಇದು ಏನಪ್ಪ ಹುರ್ದು ತೊಗರಿಬೇಳೆ ಹುರಿದ್ಬಿಟ್ಟು ತೊಗರಿಬೇಳೆ ಪಜ್ಜಿ ಅಂತ ಮಾಡ್ತಾರೆ, ಅದು ಮಾಡ್ತಾಯಿದೆ. ಅದೇನು ತೋರ್ಸೋದಕ್ಕೆ ಹೋಗೋದಿಲ್ಲ, ಬೋಂಡ ಮಾಡ್ತೀನಿ, ಆಮೇಲೆ ನಿಮಗೆ ತೋರಿಸ್ತೀನಿ, ಸಿಗ್ತೀನಿ ಆಮೇಲೆ. ಫ್ರೆಂಡ್ಸ್ ಇವಾಗ ಬಂದರೆ ಯಶಿ ಯಶಿ ಎಲ್ಲಿಗೆ ಹೋಗಿದ್ದಮ್ಮ? ಹಾಂ, ಕೆಳಕ್ಕೆ ಹೋಗಿದ್ದ? ಯಾರ ಜೊತೆ?
ಮಾಮನ ಜೊತೆ.
ಅಮ್ಮನ ಜೊತೆ. ಸರಿ ಅಮ್ಮ. ಯಶಿಗೆ ಅವಲಕ್ಕಿ ಬೇಕಂತೆ ಫ್ರೆಂಡ್ಸ್. ಸಾರಿ ಕಣಮ್ಮ, ಸಾರಿ ಸಾರಿ ಯಶು. ಹ್ಞೂ ಚಿನ್ನಿ, ಸಾರಿ ಕಣಮ್ಮ, ಆಯಿತಾ? ಹಾಂ, ನಿಂಗೆ ಬೇಜಾರು ಮಾಡಿಸಿದ್ದೀನಾ? ನೀಟಾಗಿ ಹೇಳು, ಬೇಜಾರು ಮಾಡಿಸಿದ್ದೀನಾ? ಹ್ಞೂ ಸಾರಿ.
ಓಕಮ್ಮ.
ಹ್ಞೂ ಸರಿ ಕಣಮ್ಮ, ಆಯಿತು. ಯಶಿಗೆ ಇವಾಗ ಅವಲಕ್ಕಿ ಬೇಕಂತೆ ಫ್ರೆಂಡ್ಸ್, ಅದಕ್ಕೆ ಅವಳು ಕೇಳಿದ್ದು ಇವತ್ತು ಮಾಡ್ಕೊಡ್ತೀನಿ. ಅಲ್ಲನಮ್ಮ? ಎಷ್ಟು ತಿಂತೀಯಮ್ಮ ಅವಲಕ್ಕಿ? ಅಷ್ಟು ತಿಂತೀಯಾ? ಮಧ್ಯಾಹ್ನ ಸರಿಯಾಗಿ ತಿಂದಿಲ್ಲ, ಇವಾಗ ಅವಲಕ್ಕಿ ಚೆನ್ನಾಗಿ ಮಾಡಿಕೊಟ್ರೆ ತಿನ್ನಬೇಕು. ಅಷ್ಟು ತಿಂತೀಯಾ? ನನ್ನ ಮಗಳಿಗೆ ಸೂಪರಾಗಿ ಅವಲಕ್ಕಿ ಮಾಡಿಕೊಡ್ತೀನಿ ಚೆನ್ನಾಗಿ. ಹೆಂಗೆ ಬಂತು ನಿನಗೆ? ಎಲ್ಲಿ ನೋಡಿದೆ ಅವಲಕ್ಕಿ ತಿನ್ನಬೇಕು ಅಂತ? ಏನು ನೋಡಿದೆ? ವಿಡಿಯೋದಲ್ಲಿ ನೋಡ್ದೆ ಅವಲಕ್ಕಿ ರೆಸಿಪಿನ? ಹಾಂ, ವಿಡಿಯೋದಲ್ಲಿ ಏನೇನಾದ್ರು ನೋಡ್ತಾ ಇಟ್ಕೊಂಡು ಅಮ್ಮ ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಇರ್ತಾಳೆ. ಇವತ್ತು ನಮ್ಮ ಯಶಿಗೆ ಅವಲಕ್ಕಿ ಬೇಕಂತೆ, ಅವಲಕ್ಕಿ ಮಾಡ್ಕೊಡ್ತೀನಿ ಅಲ್ಲೊಂಚಿನಿ. ನಾನು ಮುದ್ದು ಮುದ್ದು ಇದು. ಸರಿ ಕಣಮ್ಮ, ಆಯಿತು. ಸರಿ, ಅವಲಕ್ಕಿ ಮಾಡ್ತೀವಿ ಫ್ರೆಂಡ್ಸ್ ಅನ್ನು ಹೇಳು, ಅವಲಕ್ಕಿ ಮಾಡ್ತೀವಿ.
ಓಕೆ ಫ್ರೆಂಡ್ಸ್, ಅಮ್ಮ ಅಮ್ಮಗೆ I love you ಹೇಳ್ಬಿಡಮ್ಮ. I love you ಮಗಳೇ. ಸರಿ, ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಯಶಿಗೆ ಅವಲಕ್ಕಿ ಮಾಡಿ ಸ್ವಲ್ಪ ಬಜ್ಜಿ ಮಾಡೋಣ. ಈಗ ತಾನೇ ಜಸ್ಟ್ ಬಂದ್ಲು ಪಾಪ, ಮಲ್ಗ್ಸೋಣ ನಾನು ಅಷ್ಟೊತ್ತಿಗೆ ಈಗ ಬಂದ್ಲು. ಸರಿ, ಬಾಯ್ ಮಾಡು, ಆಮೇಲೆ ಸಿಗ್ತೀವಿ. Bye, See you.
Bye.
Okay. ಇಲ್ಲಿ ಫ್ರೆಂಡ್ಸ್, ಯಶಿಗೆ ಅವಲಕ್ಕಿ ಮಾಡಿದ್ದೆ, ತುಂಬ ಸಿಂಪಲಾಗಿ ಮಾಡಿದ್ದೆ, ಬೇಗ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಯಶು ಸೂಪರಾಗಿತ್ತು ಅಂತ ಅದೆಲ್ಲನೂ ಸಹಿತ ಖಾಲಿ ಮಾಡಿದ್ಲು. ಮಧ್ಯಾಹ್ನ ಸ್ವಲ್ಪ ಅವಳು ಊಟನ ಕಡಿಮೆ ಮಾಡಿದ್ಲು, ರೈಸನ್ನು ಕಡಿಮೆ ಮಾಡಿದ್ಲು. ನಾನು ಸಂಜೆಗೆ ಸ್ವಲ್ಪ ಹಾಲು ಬ್ರೆಡ್ಡು ಕೊಡ್ಸಿರಾಯ್ತು ಬಿಡು ಅಂದ್ಕೊಂಡು ನಾನು ಹಾಗೆ ಇದ್ದೆ. ಪಾಪ ಅವಲಕ್ಕಿ ಎಲ್ಲೋ ವಿಡಿಯೋದಲ್ಲಿ ನೋಡಿಬಿಟ್ಟು ಅಮ್ಮ ಅವಲಕ್ಕಿ ಅಂದ್ಲು. ಬಿಸಿ ಬಿಸಿಯಾಗಿ ಮಾಡಿಕೊಟ್ಟಿದ್ದೀನಿ. ಅವಲಕ್ಕಿ ತಿಂದರೆ ಏನೂ ಆಗೋದಿಲ್ಲ ಮಕ್ಕಳಿಗೆ. ಸ್ವಲ್ಪ ಆಯಿಲ್ ಕಡಿಮೆ ಹಾಕ್ಕೊಟ್ಟು ಚೆನ್ನಾಗಿರುತ್ತೆ. ಇವಾಗ ಬನ್ನಿ ಫ್ರೆಂಡ್ಸ್, ಯಶಿಕಾಗಿ ಹೋಗಿ ತಿನ್ಸೋಣ. ಅವಳು ವೆಯ್ಟ್ ಮಾಡ್ತಾ ಇದ್ದಾಳೆ. ಒಂದು ಎರಡು ಮೂರು ಸರಿ ಬಂದಳು, ಅಮ್ಮ ಅಮ್ಮ ಮಾಡಮ್ಮ ಬೇಗ, ಮಾಡಮ್ಮ ಬೇಗ ಅಂತ ಅಂತ ಇದ್ಲು. ನೋಡಿ ತಿನ್ನಿಸ್ತಾ ಇದ್ದೀನಿ ಯಶುಗೆ. ಅವರಪ್ಪನ ಕೇಳ್ತಾ ಇದ್ಲು ಫ್ರೆಂಡ್ಸ್. ಅವರಪ್ಪ ಊರಿಗೆ ಬೇರೆ ಹೋಗಿದ್ದಾರಲ್ವ, ಅದಕ್ಕೆ ಅಳ್ತಾ ಇದ್ಲು. ಅಪ್ಪ ಬೇಕು ಅಂತ ಸಮಾಧಾನ ಮಾಡಿ ಹೇಗೋ ಅವಲಕ್ಕಿ ತಿನ್ನಿಸ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿ ತಿನ್ನಿಸಿದ್ರೆ ಮಕ್ಳಿಗೆ ಏನೂ ಆಗೋದಿಲ್ಲ. ಅವಲಕ್ಕಿ ತಿನ್ಸಿದ್ರೆ ಒಳ್ಳೆಯದು. ನಾನು ಮುಂಚೆ ಸಣ್ಣ ಪಾಪು ಇದ್ದಾಗ 1 ಇಯರ್, ಆಫ್ಟರ್ 1 ಇಯರ್ ಮೇಲೆ ಯಶಿಕಾಗೆ ಅವಲಕ್ಕಿನ ಸ್ವಲ್ಪ ನೆನೆಸಿ ಪೇಸ್ಟ್ ಮಾಡಿಬಿಟ್ಟೆ. ಅದ್ರ ಜೊತೆಗೆ ಹಸಿ ಖರ್ಜೂರನ ಹಾಕ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಇದರಿಂದ ಮಕ್ಕಳು ವೆಯ್ಟ್ ಗೇನ್ ಬರ್ತಾರೆ. ಮುಂಚೆ ಚೆನ್ನಾಗಿದ್ಲು ಫ್ರೆಂಡ್ಸ್, ಅದು ಯಾವುದು ಸಹಿತ ಈಗ ಮಾಡ್ತಾಯಿಲ್ಲ. ಅವಲಕ್ಕಿ ತಿನ್ನಿಸ್ಬೋದು, ಏನು ತೊಂದರೆ ಇಲ್ಲ. ಆದರೆ ಸ್ವಲ್ಪ ನೋಡ್ಕೊಂಡು ಚೆನ್ನಾಗಿ ನೀವು ಫ್ರೈ ಮಾಡಿ ತಿನ್ನಿಸ್ಬೇಕಾಗುತ್ತೆ. ಚೆನ್ನಾಗಿತ್ತು, ನಾನೊಂದು ಗುಕ್ಕು ತಿಂದೆ, ಟೇಸ್ಟಾಗಿತ್ತು, ಸೂಪರಾಗಿತ್ತು. ಹಾಂ, ಯಶು ನೋಡಿ ಸೂಪರ್ ಸೂಪರ್ ಅಂತ ಇದ್ದಾಳೆ. ಹಾಂ, ಚೆನ್ನಾಗಿತ್ತು. ಬೇಗ ಅರ್ಜೆಂಟಿಗೆ ಮಾಡಿದ್ದೆ, ಇಷ್ಟ ಆಯಿತು ನನಗೂ ಚೆನ್ನಾಗಿ. ಹಾಗೆ ಸ್ವಲ್ಪ ಮಾಡ್ಕೊಂಡಿದ್ದೆ, ಇನ್ನೊಂದು ಸ್ವಲ್ಪ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಅಮ್ಮ ನೋಡಿ ಅನ್ನಕ್ಕಿಡೋದಕ್ಕೆ ಹೋಗ್ತಾ ಇದ್ದಾರೆ. ಅನ್ನ ಮತ್ತು ಇದು ತೊಗರಿಬೇಳೆ ಬಜ್ಜಿ ಮಾಡ್ತಾರೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತೊಗರಿಬೇಳೆ ಹುರಿದ್ಬಿಟ್ಟು ಅದಕ್ಕೆ ಮಸಾಲೆ ಎಲ್ಲ ಕೂಡಿಸ್ಬಿಟ್ಟು ತೊಗರಿಬೇಳೆನೂ ಸಹಿತ ಚೆನ್ನಾಗಿ ಮಸಾಲೆ ಜೊತೆಗೆ ರುಬ್ಬಿಕೊಂಡ್ರೆ ಮಸಾಲೆ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಲಾಸ್ಟಿಗೆ ಒಗ್ಗರಣೆ ಕೊಡೋದಷ್ಟೇ. ಇವಾಗ ಎಲ್ಲ ಊಟ ಆಯಿತು ಫ್ರೆಂಡ್ಸ್, ಮಲ್ಕೊಳ್ಳೋ ಟೈಮು. ನೋಡಿ ಸಣ್ಣ ಪಾಪು ಎದ್ದಿದ್ದಾಳೆ. ಇತ್ತೀಚೆಗೆ ನೈಟ್ ಹೊತ್ತು ಸ್ವಲ್ಪ ಲೇಟಾಗಿ ಮಲಗ್ತಾ ಇದ್ದಾಳೆ. ಹೇಗೋ ಮಲಗ್ತಾಳಲ್ಲ, ಅದೊಂದೇ ಖುಷಿ ಆಗ್ತಾಯಿದೆ. ಇಲ್ಲ ಫುಲ್ಲು ನೈಟ್ ಹೊತ್ತು ಎದ್ದಿರಬೇಕಾಗುತ್ತೆ. ನೋಡಿ <laughs> ನೋಡ್ತೈತೆ ಹಾಗೆ, ಏನಿದು ಮತ್ತೆ ಕ್ಯಾಮ್ರಾ ಆನ್ ಮಾಡಿದ್ದಾರಲ್ವ ಅಂತ. ಇವತ್ತು ತೋರಿಸೇ ಇಲ್ಲ ಅವಳನ್ನ, ಅದಕ್ಕೆ ಸ್ವಲ್ಪ ಇವತ್ತು ಲಾಸ್ಟಿಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಫೀಡಿಂಗ್ ಮಾಡಿಸ್ಬಿಟ್ರೆ ನೈಟೆಲ್ಲ ಫುಲ್ಲು ಮಲ್ಕೋತಾಳೆ ಫ್ರೆಂಡ್ಸ್. ಆ ನೈಟ್ ಹೊತ್ತು ಮಗು ಮಲ್ಕೊಂಡಿದ್ದಾಗಲೂ ಸಹಿತ ಫೀಡಿಂಗ್ ಮಾಡ್ತೀರಾ ಅಂತ ಕೇಳ್ತಾ ಇರ್ತೀರ. ಹೌದು, ಅವಳು ನೈಟ್ ಹೊತ್ತು ನಾನು ಒಂದು 2 ಅವರ್ಗೆ ಇಲ್ಲ 3 ಅವರ್ಗೆ ನಾನು ಎಬ್ರಿಸ್ಬಿಟ್ಟೆ ಅವಳಿಗೆ ಫೀಡಿಂಗ್ ಮಾಡ್ತೀನಿ. ಏಕೆಂತಂದರೆ ಮಕ್ಕಳು ಸುಸು ಮಾಡ್ಕೋತಾರಲ್ವ, ಅವ್ರಿಗೂ ಸಹಿತ ಬಾಯಾರಿಕೆ ಆಗ್ತಾಯಿರುತ್ತೆ, ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾಯಿರುತ್ತೆ. ಖಾಲಿ ಹೊಟ್ಟೆಯಲ್ಲಿ ಮಲಗಿಸ್ಬಾರ್ದು. ಒಂದು ಅಟ್ಲೀಸ್ಟ್ ಒಂದು 3 ಅವರ್ಗೆ ನೀವು ಎಬ್ರಿಸಿ ಫೀಡಿಂಗ್ ಮಾಡಿಸ್ಬೋದು ಮಕ್ಕಳು ಎದ್ದಿಲ್ಲ ಅಂದರೆ. ನಮ್ಮ ಪಾಪ ಒಂದು 3 ಅವರ್ಗೆ ಎದ್ದೇಳ್ತಾಳೆ ಅವಾಗವಾಗ. ನೋಡಿ ಯಶು ಮಾತಾಡ್ತಿದ್ದಾಳೆ ಅಂತ ಹಾಗೆ ನಗಾಡ್ತಾ ಇದ್ದಾಳೆ. <laughs> ಏನೋ ಒಂದಿಲ್ಲ, ಚೆನ್ನಾಗಿದೆ ಹೇಳಲ್ಲಮ್ಮ. ಓಕೆ ಫ್ರೆಂಡ್ಸ್, ಬೋಂಡ ಮಾಡೋದಕ್ಕೆ ಅಮ್ಮ ಕಡಲೆ ಹಿಟ್ಟೆಲ್ಲ ಕಲಸಿಟ್ಟಿದ್ದಾರೆ. ಸ್ವಲ್ಪ ಜೀರಿಗೆ, ಕಡಲೆ ಹಿಟ್ಟು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಳ್ಬೇಕಾಗುತ್ತೆ. ಕರಿಬೇವು ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ, ಸ್ವಲ್ಪ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಒಂದು ಟೇಬಲ್ ಸ್ಪೂನಷ್ಟು ರವೆ ಹಾಕ್ಕೊಂಡಿದ್ದಾರೆ. ರವೆ ಹಾಕೊಳ್ಳೋದ್ರಿಂದ ಸ್ವಲ್ಪ ಬೋಂಡ ಕ್ರಿಸ್ಪಿಯಾಗಿ ಬರುತ್ತೆ, ಅದಕ್ಕೋಸ್ಕರನೇ ನೋಡಿ ಆಲ್ರೆಡಿ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಚಳಿಗಾಲದಲ್ಲಿ. ನೀವು ಜಾಸ್ತಿ ತಿಂತೀರೋ ಬೋಂಡ ಈ ಥರದ್ದೆಲ್ಲ ಆಯಿಲ್ ಪದಾರ್ಥ ಅಂತ ಕೇಳ್ತಾಯಿದ್ರಿ. ಜಾಸ್ತಿ ಏನು ತಿನ್ನೋದಿಲ್ಲ, ಟೇಸ್ಟಿಗೆ ಒಂದು ಎರಡು ತಿಂತೀನಿ ಅಷ್ಟೇ ಫ್ರೆಂಡ್ಸ್. ಅದು ಜಾಸ್ತಿ ತಿನ್ನಲೂಬಾರ್ದು, ಒಂದು ಎರಡು ತಿಂತೀನಿ, ಕಂಟ್ರೋಲ್ ಮಾಡ್ಕೋತೀನಿ, ತಿಂತೀನಿ. ಆದರೆ ಇವಾಗ ಆಯಿಲ್ ಒಳಗಡೆ ಬಿಡ್ತಾಯಿದ್ದೀನಿ ಫ್ರೆಂಡ್ಸ್. ಇತ್ತೀಚೆಗೆ ಬೋಂಡ ಮಾಡೋದೇ ಕಡಿಮೆ ಮಾಡಿಬಿಟ್ಟಿದ್ದೀವಿ. ಹಾಂ, ಇದು ಕಡಲೆ ಹಿಟ್ಟು ಡಿಮಾರ್ಟಿಂದ ತಂದಿದ್ದು ಹಾಗೆ ಇದೆ, ಎಲ್ಲ ರಶನೂ ಖಾಲಿ ಇದೆ, ಬರೀ ಕಡಲೆ ಹಿಟ್ಟು ಮಾತ್ರ ಇತ್ತು. ಅದಕ್ಕೆ ಇವತ್ತು ಬೋಂಡನ ಚೆನ್ನಾಗಿ ಮಾಡ್ಕೊಂಡು ತಿಂದ್ವಿ. ಓಕೆ ಫ್ರೆಂಡ್ಸ್, ಇವಾಗ ಊಟ ಎಲ್ಲ ತಿಂದಿದ್ದಾಯಿತು. ಹಾಂ, ಯಶಿಗೆ ಅವಲಕ್ಕಿನೂ ಮಾಡಿಕೊಟ್ಟಿದ್ದೆ. ಹಾಂ, ಮತ್ತು ಮುದ್ದೆನೂ ಸಹಿತ ತಿನ್ನಿಸ್ದೆ. ಅವಳಿಗೆ ದಿನ ಮುದ್ದೆ ತಿನ್ನಿಸ್ಬೇಕು. ಪಾಪು ನೋಡಿ ಈಗ ಎದ್ದಿದ್ದಾಳೆ, ಇನ್ನು ರಾತ್ರಿ ಮಲ್ಕೋತಾಳೆ ಏನೋ ಗೊತ್ತಿಲ್ಲ. ಹಾಂ, ಮಲ್ಕೊಂಡ್ರೆ ಸಾಕು, ನನಗೆ ಬೇರೆ ನಿದ್ದೆ ಬರ್ತಾ ಇದೆ. ಎಡಿಟಿಂಗು ಸಹಿತ ಬೆಳಗ್ಗೆ ಮಾಡ್ಕೊಂಬರ್ತೀನಿ. ಬಾರಮೇಶು. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾಕಮ್ಮ ಹಾಂ ಮಲ್ಕೋತೀಯ? ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೇಗಿತ್ತು ಅಂತ ಶೇರ್ ಮಾಡಿ. ಆಗ್ಲಿಸ್ತಾವಳೆ, ಮಲ್ಕೊಳ್ಳೋ ಸಮಯ ಬರ್ತಾ ಇದೆ. <laughs> ಸ್ವಲ್ಪ ಫೀಡಿಂಗ್ ಮಾಡಿಸ್ಬಿಟ್ಟು ಹಾಂ ಮಲಗ್ಸೋದಷ್ಟೇ ಅಲ್ವಾ ಚಿನ್ನಿ? ಹ್ಞೂ ಹ್ಞೂ ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ ಫ್ರೆಂಡ್ಸ. ಏನಮ್ಮ ನಿನಗ ಬೇಡಮ್ಮ? ನೋಡಿ ಅವಳಿಗೆ ಕೊಡ್ಬೇಕಂತ ಯಶಿಕಾಗೆ, ಹಾಂ ನಿನಗೆ ಕೊಡ್ಬೇಕಾ? ಬೇಡಮ್ಮ ಬೀಳ್ತೀಯ. ತೊಟ್ಲೊಳಗೆ ಮಲಗಿದ್ರೆ ಎತ್ಕೋತಾಳೆ ಫ್ರೆಂಡ್ಸ್. ಏನು ಮಾಡಲಿ ಯಶಿಗೆ? ಹಾಂ, ಹಂಗೆಲ್ಲ ಎತ್ಕೋಬಾರ್ದು ಮಗಳೇ, ಓಕೆನಾ ಚಿನ್ನಿ? ಪಾಪು ದೊಡ್ಡಳಾಗಲಿ, ನೀನೇ ಎತ್ಕೊಂಡು ಕುತ್ಕೊಳ್ಳಿವಂತಾಯ್ತಾ? ಎಲ್ಲಿ ಬೀಳುತ್ತಾಳಂತ ಭಯ, ಅದು ಕೈ ಬಿಡಮ್ಮ ಅಂತ ಹೇಳ್ತಾ ಇರ್ತಾಳೆ ಕೂರಿಸಿದ್ರೆ. ಬೇಡ ತೆಗಿಯಮ್ಮ, ನೋಡಿ ಪಾಪ ಅಳ್ತೈತೆ ನನ್ನ ಹತ್ರ ಇದ್ರೆ. Okay friends, bye bye. Bye ಮಾಡಿ ಯಶಿ, ಬಾಯ್ ಮಾಡಿರಿ. ಬಾಯ್ ನಮ್ಮ ಸಣ್ಣ ಪಾಪು, ಬಾಯ್. ಹ್ಞೂ.